ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುಬ್ರಹ್ಮಣ್ಯ Million Moments ಚಾನಲಿಂದ. ಇವತ್ತು ಮತ್ತೊಮ್ಮೆ ಮಕ್ಕಳ ಜೊತೆಗೆ ಭಾವನನ್ನ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಓ ಭಾವ ಅಲ್ಲ, ಸಾರಿ, ಸು ಫ್ರಮ್ ಸೋ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಶೇರ್ ಮಾಡಿ ಅಂತ ಕೇಳ್ತೀನಿ. Thank you. Video ಕೊನೆಯಲ್ಲಿ ಮಕ್ಕಳು ಕ್ಯೂಟಾಗಿ ರಿವ್ಯೂ ಕೊಟ್ಟಿದ್ದಾರೆ, ಹಾಗಾಗಿ ಈ ವಿಡಿಯೋ ಕಂಪ್ಲೀಟ್ ನೋಡಿ. Thank you.
ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ, ಬಂದರೋ ಬಂದರೋ ಭಾವ ಬಂದರೋ.
ಮಕ್ಕಳೇ, ಹಾಯ್ ತನು, ನೀವೆಲ್ಲ ಪಿಕ್ಚರಿಗೆ ನೋಡಿದ್ರಲ್ಲ ಸು ಫ್ರಮ್ ಸೋ, ಅದು ಪಿಕ್ಚರ್ ಹೇಗಿತ್ತಂತ ಹೇಳ್ತೀರಾ?
ಒಳ್ಳೆ ಇತ್ತು.
ತನು, ನಿಂಗೆ ಹೇಗಿತ್ತು ಅದು ಪಿಕ್ಚರ್?
ಸೂಪರ್ ಇತ್ತು.
ಎಂತ ಇಷ್ಟ ಆಯ್ತಾ ಪಿಕ್ಚರ್ಲಿ?
ಎಲ್ಲದ್ದು ಇಷ್ಟ ಆಯ್ತು, ಕಾಮಿಡಿ ಎಲ್ಲ.
ಒಳ್ಳೆತ್ತಾ? ಈಗ ತದ್ಭವ್, ನೀ ನೋಡಿದ್ಯಾ ಪಿಕ್ಚರ್?
ಹಾ ಹಾ, ಒಳ್ಳೆ ಅನ್ಸಿತ್ತು.
ನಿಂಗೆ ಹೇಗೆ ಅನ್ಸಿತ್ತು? ನಿಂಗೆ ಯಾವ್ದು ಇಷ್ಟ ಆಯ್ತು ಅದ್ರಲ್ಲಿ ಫಿಲ್ಮ್?
ಬಾಬಾ ಬಂದರು ಒಂದು ಸಾಂಗ್.
ಓಕೆ, ಫಿಲ್ಮ್ ನೋಡಿದ್ ನೀವು ಮನೆ? ಸು ಫ್ರಮ್ ಸೋ ಅಂದ್ರೆ
ಫುಲ್ ಮೀನಿಂಗ್ ಸು ಫ್ರಮ್ ಸೋಲೋಚನ ಭಾರತ್ ಸಿನಿಮಾ
ಹ್ಮ್ ಸು ಫ್ರಮ್ ಸುಲೋಚನನ ಭಾರತ್ ಸಿನಿಮಾನ?
ಪಿಕ್ಚರ್.
ಓ ಆಯ್ತು. ನಿಂಗೆ ಎಂತ ಇಷ್ಟ ಆಯ್ತು ಅದ್ರಲ್ಲಿ?
ಅದ್ರಲ್ಲ ಬಾಬಾ ಬಂದರು ಒಂದು, ಮತ್ತೆ ಮತ್ತ ಮತ್ತ ಇನ್ನೊಂದು ಬಾವ ಇತ್ತಲ್ಲ, ಮರದಿಂದ ಬಿತ್ತಂಡು ಅವ್ರ ಮೇಲೆ ಪ್ಲೇಟ್ ಊಟ ಮಾಡೋರು ಎಲ್ಲರೂ ಹಾಕ್ತಿದ್ದಿರಲ್ಲ.
ಹಾ, ಅದು ನಿಂಗೆ ಇಷ್ಟ ಆಯ್ತಾ?
ಆ ಈ ಫುಲ್ ಇಷ್ಟ ಆಯ್ತು.
ಫುಲ್ ಫಿಲ್ಮ್ ಇಷ್ಟ ಆಯ್ತಾ?
ಹಾ, ಅಲ್ಲಿ ಎಷ್ಟು ಎ ಸಿ ಇದ್ದಿತ್ತಂದ್ರೆ ಚಳಿ ನಕ್ಕೊಂಡು ಹತ್ತಿದಿತ್ತು.
ನೋಡ್ಬೋದು. ಹಾ, ಓಕೆ. ಮತ್ತೆ ಪಿಕ್ಚರಲ್ಲಿ ಎಂತ ಇಷ್ಟ ಆಯ್ತು?
ಪಿಕ್ಚರ್ ಎಲ್ಲ ಕಾಮಿಡಿ, ಎಲ್ಲ ಕಾಮಿಡಿ ಇಷ್ಟ ಆಯ್ತು.
ಹೌದು. ವರ್ಧನ್, ಹಾಯ್, ನಿಂಗೆ ಎಂತ ಇಷ್ಟ ಆಯ್ತು ಮಗ? ಪಿಕ್ಚರ್ ಹೇಗಿತ್ತು?
ನಂಗ ನಂಗ ಪಿಕ್ಚರ್ ನೋಡ್ದೆ ಫುಲ್, ಒಳ್ಳೇದಿತ್ತಾ.
ಹಾ, ಹ್ಮ್ ಹ್ಮ್
ಬಂದರು ಬಂದರು ಬಾವ ಬಂದರು ಸಾಂಗ್ ನಡೀತಿರೋತ್ತಿಗೆ ಅಶೋಕ ರವಿ ಎಲ್ಲ ಡ್ಯಾನ್ಸ್ ಮಾಡ್ತಿದ್ದೀರಾ.
ಹ್ಮ್
ಅಷ್ಟೊತ್ತಿಗೆ ಇವ್ರ ಬಾವ ಎಲ್ಲಿದ್ರಂತ ಕೇಳ್ತ್ರ. ಬಾವ ಎಲ್ಲೋ ಪಂಚಿ ಬಿಸಾಕಿ ಬಿದ್ದಿರ್ತ್ರ. ಇಲ್ಲ ಟ್ಯಾಂಕ್ ನೀರಿದ್ದು ಊಟ ಮಾಡಿ ಆದ್ಮೇಲೆ ನೀರ್ ಕೈ ತೊಳಕೆ ಇಲ್ಲ ಇನ್ನೊಂದ್ ಟ್ಯಾಂಕ್ ಇದ್ದಿತ್ತು, ಅದ್ರ ಮೇಲೆ ಅವ್ರ ಪಂಚೆ ಬಿದ್ದಿದ್ದಿತ್ತ. ಅದ್ರ ಪಕ್ಕನೆ ಒಂದ್ ಮರ ಇದ್ದಿತ್ತ, ಆ ಮರದ ಮೇಲೆ ಅವ್ರು ಬಿದ್ದಿದ್ದೆ. ಅವ್ರ ಮೇಲೆ ಎಲ್ಲರೂ ಪ್ಲೇಟ್ ಎಲ್ಲ ಬಿಸಾಕ್ತಿದ್ದೀರಾ. ಮತ್ ಚಂದ್ರಣ್ಣ ಸತೀಶ್ ಅಣ್ಣ ಎಲ್ಲ ಬಂದ್ಕ ಕೈ ತೊಳ್ಕೊ ಅದ್ರಿಂದಾನೆ ಒರ್ಸ್ಕೋವರ್. ಅದೊಂದ್ ಒಳ್ಳೆ ಕಾಮಿಡಿ. ಹೌದು.
ಹೌದಾ, ಆಯ್ತು. ಮತ್ತೆ ನೀನು ಯಾದ್ವಿ, ನಿಂಗೆ ಎಂತ ಇಷ್ಟ ಆಯ್ತು?
ನಂಗ
ಹಾ,
ಅಪ್ಪ ರವಿ ಡ್ರಿಂಕ್ಸ್ ಕುಡ್ದು ಎಲ್ಲಿಗೂ ರಾತ್ರಿ ಹೋಗ್ಬೇಕಂತ ಹೋದ್ನಲ್ಲ, ಅಷ್ಟೊತ್ತಿಗೆ ಗಾಡಿ ಫುಲ್ ಸ್ಪೀಡ್ ಇದ್ದಿತ್ತಲ್ಲ, ಅಷ್ಟೊತ್ತಿಗೆ ಕೂದ್ಲು ಹಸ್ಕೊಂಡ್ ಮುಂದೋದಲ್ಲ ಮುಂದೋದ್ರಲ್ಲ.
ಹ್ಮ್. ಹಾ. ಹಾ.
ಅಷ್ಟೊತ್ತಿಗೆ ಆ, ಆ ರವಿ ಅವ್ರು ಹೇಳಿದ್ದಲ್ಲ, ಆ, ಗಾಡಿ ನಂಗ್ ಗಾಡಿ ಇಲ್ಲೇ ಸೈಡಿಗೆ ಇರ್ಲಿ ಅಂತ.
ಎಂತ ಹೇಳೋದು? ಹ್ಮ್.
ಆಮೇಲೆ ಕಾಂತಾರ ಅವ್ರು ಹೇಳಿದ್ದಲ್ಲ, ಈ ಈ ಗಾಡಿ ಫುಲ್ ಸೈಡ್ ಐತಲ್ಲ ಮಾರ್ರೆ ಅಂತ ಹೇಳಿದ್ನಲ್ಲ.
ಅದು ನಿಂಗೆ ಇಷ್ಟ ಆಯ್ತಾ?
ಹಾ, ಅದೊಂದು ಇಷ್ಟ.
ಚಂದ್ರ.